ಮಠಕ್ಕೆ ಬೀಗ ಹಾಕ್ತಿದ್ದಂತೆ ಈ ಕಡೆ ಜಯಮೃತ್ಯುಂಜಯ ಸ್ವಾಮೀಜಿಗಳು ಸಿಡಿದು ಹೇಳ್ತಾರೆ. ಜಯಮೃತ್ಯುಂಜಯ ಸ್ವಾಮೀಜಿಗಳು ನೇರವಾಗಿ ಬರೋದೇ ಯತ್ನಾಳ್ರವರ ಕಡೆಗೆ. ಮಠಕ್ಕೆ ಬೀಗ ಹಾಕಿದ್ರು ಕಾಶಪ್ಪನವರ್, Vijayananda Kashyap panavar ಇವರು ಮಠಕ್ಕೆ ಬೀಗ ಹಾಕಿದ್ರು. ಹಾಗಾದ್ರೆ ಯತ್ನಾಳ್ ಕಡೆ ಬಂದ್ರು. ಯತ್ನಾಳ್ ಅವರು ಮೊದಲೇ ಹಿಂದುತ್ವವಾದಿ, ನಮ್ಮ ಸಮಾಜದ ಲಿಂಗಾಯತ ಸಮುದಾಯದ ಮಠಕ್ಕೆ ಬೀಗ ಹಾಕ್ತೀಯಾ ಕಾಶಪ್ಪನವರ್ ಅಂತೇಳಿ ಯತ್ನಾಳ್ರವ್ರು ಸಿಡದೆದ್ರು, ಯತ್ನಾಳ್ ಬೆಂಬಲಿಗರು ಸಿಡದೆದ್ರು. ಈಗ ಮತ್ತೊಂದು ಎಚ್ಚರಿಕೆಯನ್ನ ಬಸನಗೌಡ ಪಾಟೀಲ್ ಯತ್ನಾಳ ಬೆಂಬಲಿಗರಿಂದ ಬಂದಿದೆ. ಏನಪ್ಪಾ ಪಾಯಿಂಟ್ ಅಂದ್ರೆ ಇಲ್ಲಿದೆ ನೋಡಿ, Vijayananda Kashyap panavar ಮಠಕ್ಕೆ ಬೀಗ ಹಾಕ್ಸಿದ್ರಲ್ಲ, ನಿಮ್ಮ ಮನೆಗೆ ಬೀಗ ಹಾಕಿಸ್ತೀವಿ. ಯಾರು ಹೇಳ್ತಿದ್ದನ್ನು? ಯತ್ನಾಳ್ ಬೆಂಬಲಿಗರು ಹೇಳ್ತಾ ಇರುವಂಥದ್ದು. ಈಗ ಮೃತ್ಯುಂಜಯ ಸ್ವಾಮೀಜಿಗಳ ಬಗ್ಗೆ ನಾವು ಕೇಳ್ತಾ ಹೋಗೋಣ. ಮುಷಿ ಈ ಯಾರು ಮೃತ್ಯುಂಜಯ ಸ್ವಾಮೀಜಿಗಳು ಸಾಕಷ್ಟು ಹೋರಾಟಗಳನ್ನ ಮಾಡಿದಂಥವ್ರು. ಯಾವ ಯಾವ ಹೋರಾಟಗಳನ್ನ ಮಾಡಿದ್ರು? ಪಂಚಮಸಾಲಿ ಸಮುದಾಯಕ್ಕೆ ಬೇಕಾದಂಥ ಅನುದಾನದ ಬಗ್ಗೆ ಅಥವಾ ಬೇರೆ ಬೇರೆ ಅನುದಾನಗಳ ಬಗ್ಗೆ, ಹಿಂದುತ್ವಕ್ಕೆ ಅನ್ಯಾಯ ಆದಾಗ ಹೋರಾಟ, ಈ ರೀತಿ ಹೋರಾಟವನ್ನ ಮಾಡ್ಕೊಂಡು ಬಂದಂಥವ್ರು ಮೃತ್ಯುಂಜಯ ಸ್ವಾಮೀಜಿಗಳು. ಅದಕ್ಕೆ ಅದರ ಬೆಂಬಲವಾಗಿ ಯತ್ನಾಳ್ರವರು ನಿಂತ್ಕೊಳ್ತಾರೆ. ಮತ್ತೆ ಯತ್ನಾಳ್ರವರು ಹಿಂದುತ್ವವಾದಿ, ಬಸನಗೌಡ ಪಾಟೀಲ್ ವಿಜಯಪುರದ ಫೈರ್ ಬ್ರ್ಯಾಂಡ್, ಇದು ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಇವರಿಗೆ ಸಾಥ್ ಕೊಡೋದು ಮೃತ್ಯುಂಜಯ ಸ್ವಾಮೀಜಿ. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಸೊ ಈಗ ಕಾಶಪ್ಪನವರ್ ಈ ಒಂದು ಮಠಕ್ಕೆ ಬೀಗ ಹಾಕಿದ್ದ ಕಾರಣ ಏನಪ್ಪಾ ಅಂದ್ರೆ, ಅಲ್ಲಿ ಏನು ಚಟುವಟಿಕೆ ನಡೀತಾ ಇದೆ ಅಂತ ನೀವು ತಿಳ್ಕೊಳ್ಬೇಕು. ಇಷ್ಟರ ಮೇಲೆ ಅಲ್ಲೊಂದು ಏನೋ ಅನ್ಯತಾ ಚಟುವಟಿಕೆ ನಡೀತಾ ಇದೆ ಅಂತೆ. ಆ ಅನ್ಯತಾ ಚಟುವಟಿಕೆ ನಡಿಬಾರ್ದು ಅನ್ನೋ ಕಾರಣಕ್ಕೆ ನಾನು ಬೀಗ ಹಾಕ್ಸಿದ್ದೀನಿ ಅಂತ ಹೇಳಿ ಈ ಕಡೆ ಕಾಶಪ್ಪನವರು ಹೇಳ್ತಾರೆ. ಅಲ್ಲಿ ಯಾವುದೇ ರೀತಿಯಾದಂತಹ ಅಂತ ಅನ್ಯತೆ ನಡೆದಿಲ್ಲ, ಬೇಕು ಬೇಕು ಅಂತಲೇ ಮಠಕ್ಕೆ ಬೀಗ ಹಾಕಿ ಈ ಒಂದು ಆ ಏನೋ ಹಿಂದುತ್ವವಾದಿ ಸಮಾಜಕ್ಕೆ ಅಥವಾ ಪಂಚಮಸಾಲಿ ಸಮುದಾಯಕ್ಕೆ ಅವಮಾನ ಮಾಡ್ತಿದ್ದಾರೆ ಕಾಶಪ್ಪನವರಂತೇಳಿ ಈ ಕಡೆ ಹೋರಾಟವನ್ನ ಯತ್ನಾಳ್ರವರ ಬೆಂಬಲಿಗರು ಮಾಡ್ತಾ ಇರುವಂತ. ಇನ್ನೊಂದು ಏನಪ್ಪಾ ಅಂದ್ರೆ, ಈ ಯತ್ನಾಳ್ ಸಾಬರಿಗೆ ಹುಟ್ಟಿದಂಗೆ ಆಡ್ತಾನೆ ಅಂತೇಳಿ ಯತ್ನಾಳ್ರವ್ರು ಹೇಳ್ತಾರೆ. ಯತ್ನಾಳ್ರವ್ರು ಏನ್ ಹೇಳ್ತಾರೆ ಅಂದ್ರೆ, ಕಾಶಪ್ಪನವ್ರು ಸಾಬರಿಗೆ ಹುಟ್ಟಿದಂಗೆ ಆಡ್ತಾನೆ ಅಂತೇಳಿ ಹೇಳ್ತಾ ಇರುವಂಥದ್ದು. ಅಂದ್ರೆ ಹಿಂದೂ ಸಮಾಜದ ಮೇಲೆ ಈತನಿಗೆ ಒಂದು ಯಾವುದೇ ರೀತಿಯಾದಂತಹ ಅದು ಇಲ್ಲ. ಹಾಗಾಗಿನೇ ಇಂತಹ ಕೆಲಸ ಮಾಡಿ ಮಠಕ್ಕೆ ಬೀಗ ಹಾಕಿ ಅದರ ಮೇಲೆ ಅನ್ಯ ಚಟುವಟಿಕೆಯ ಭಾವನೆಯನ್ನು ತಂದು ಅದಕ್ಕೆ ಅವಮಾನ ಮಾಡ್ತಿದ್ದಾನೆ ಕಾಶಪ್ಪನವರನ್ನುವ ನಿಟ್ಟಿನಲ್ಲಿ ಯತ್ನಾಳ್ ಬೆಂಬಲಿಗರ ಹೋರಾಟ ಜೋರಾಗಿಯೇ ನಡೀತಿದೆ. ಇದು ಇನ್ಮೇಲೆ ಕಾಶಪ್ಪನವರು ಏನ್ ಹೇಳೋದು?
ಅಲ್ಲಯ್ಯ, ಮಠಕ್ಕೆ ಬೀಗ ಹಾಕ್ತೀವಿ, ಬಂದ್ರೆ ದೇವಸ್ಥಾನಕ್ಕೆ ಬೀಗ ಹಾಕ್ತೀವಿ, ಎಲ್ಲದಕ್ಕೂ ಬೀಗ ಹಾಕ್ತೀವಿ. ಯಾಕೆ ಗೇಟ್ ಇರಲ್ವೇನು? ಅವಕ್ಕೆ ಬೀಗ ಹಾಕಲ್ವೇನು? ಈ ಕರೋನಾ ಸಂದರ್ಭದಲ್ಲಿ ಬೀಗ ಹಾಕ್ಲಿಲ್ಲೇನು? ಮಠಕ್ಕೆ ಬೀಗ ಹಾಕಲಿಲ್ಲ ಅಥವಾ ದೇವಸ್ಥಾನಗಳಿಗೆ ಬೀಗ ಹಾಕ್ಲಿಲ್ಲ? ಎಂತೆಂಥ ದೊಡ್ಡ ದೇವಸ್ಥಾನಗಳಿಗೆ ಬೀಗ ಹಾಕಿದ್ರು. ಯಾಕೆ ಹಾಕಿದ್ರು? ರಕ್ಷಣೆಗೆ. ಇಲ್ಲಿ ಒಂದು ರಕ್ಷಣೆ ನಡೀತಾ ಇದೆ ಅಂತ ಕಾಶಪ್ಪನವರು ಹೇಳ್ತಾ ಇರುವುದು. ಇದಕ್ಕೆ ನೋಡಿ ಯತ್ನಾಳ ಕೋಪ ಬಂದಿತ್ತು. ಯಾವಾಗಲೂ ಕೂಡ ಹಿಂದೂ ಮತ್ತೆ ಹಿಂದೂ ಸಮಾಜ, ಈ ಹಿಂದೂ ಧರ್ಮದ ಪರವಾಗಿ ನಿಂತ್ಕೊಳ್ತಕ್ಕಂಥ ಯತ್ನಾಳ್ ಅವರಿಗೆ ಈಗೊಂದು ದೊಡ್ಡ ಸಮಸ್ಯೆ. ಜಯಮೃತ್ಯುಂಜಯ ಸ್ವಾಮೀಜಿಗಳನ್ನ ನೋಡಿದ್ರೆ ಅಲ್ಲಿ ಹೋಗ್ಬೇಕು, ನಿಂತ್ಕೊಳ್ಬೇಕು, ಹೋರಾಟ ಮಾಡಬೇಕು, ಇದೆಲ್ಲ ಮಾಡಿ ಮಠದಿಂದ ಬೀಗ ತೆಗಿಸ್ಬೇಕು. ಇದು ಸವಾಲ್ ಯತ್ನಾಳಿಗೆ. ಇನ್ನು ಕಾಶಪ್ಪನವರಿಗೆ ವಾರ್ನಿಂಗ್ ಅನ್ನ ಸಹ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಕೊಟ್ಟಿದ್ದಾರೆ. ಏನು ವಾರ್ನಿಂಗ್ ಕೊಟ್ಟಿದ್ದಾರೆ ನೋಡ್ತಾ ಹೋಗಿ. ಮೊದಲನೇ ವಾರ್ನಿಂಗ್ ಕೊಟ್ಟಿರುವಂಥದ್ದು, ಏನಾದರೂ ಹೀಗೆ ಮುಂದುವರೆದ್ರೆ ಇವರ ಮನೆಗೆ ಬೀಗ ಹಾಕುವಂತ ಸಾಧ್ಯತೆ, ನಿಮ್ಮ ಮನೆಗೆ ಬೀಗ ಹಾಕ್ತೀವಿ ಅಂತೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಎರಡನೇ ಪಾಯಿಂಟು, ಕಾಶಪ್ಪನವರ್ ಸಾವಿರಿಗೆ ಹುಟ್ಟಿದ್ದಾನೆ ಅಂತೇಳಿ ಹೇಳೋದು ಎರಡನೇ ಪಾಯಿಂಟ್. ಸಾವಿರಿಗೆ ಹುಟ್ಟಿದಂಗೆ ಆಡ್ತಿದ್ದಾನೆ ಅಂತೇಳಿ ಯತ್ನಾಳ್ ಹೇಳ್ತಾ ಇರುವಂತ ವಾಕ್ಯ. ಅರ್ಥ ಆಯ್ತಾ? ಸೊ ಅದಾದ ಮೇಲೆ ಮೂರನೇ ಪಾಯಿಂಟ್ ಬಂದುಬಿಟ್ಟು, ಜಯಮೃತ್ಯುಂಜಯ ಸ್ವಾಮೀಜಿಗಳ ಪೀಠಕ್ಕೆ ಬಂದಿರುವಂತಹ ಕುತ್ತನ್ನ ಹೋಗಲಾಡಿಸುವುದು. ಅವ್ರ ಕುತ್ ಅವರ ಒಂದು ಪೀಠಕ್ಕೆ ಪೀಠ ಕಳೆದುಕೊಳ್ಳುವಂತ ಸಾಧ್ಯತೆ ಇದೆ. ಯತ್ನಾಳ್ರವ್ರ ಬೆನ್ನತ್ತಿದ್ದಕ್ಕೆ ಪೀಠ ಉಳಿಯತ್ತೋ ಇಲ್ವೋ ಅನ್ನೋ ನಿಟ್ಟಿಗೆ ಬಂದಿದೆ. ಆ ಪೀಠವನ್ನ ಕೈ ಹಿಡಿದು ಪೀಠದ ಮುಂದುವರಿಯುವುದು, ಪೀಠವನ್ನು ತಗೊಂಡು ಮುಂದುವರಿಯುವುದು ಮಾಡಬೇಕಾಗಿದೆ ಈಗ ಯತ್ನಾಳ್. ಇವರಿಬ್ಬರ ಮಧ್ಯೆ ಇರತಕ್ಕಂತಹ ಪೈಪೋಟಿಯನ್ನೇ ಇಟ್ಟುಕೊಂಡು, ಅಂದ್ರೆ ಕಾಶಪ್ಪನವರು ಯತ್ನಾಳ್ ಮಧ್ಯೆ ಇರ್ತಕ್ಕಂಥ ಪೈಪೋಟಿಯನ್ನೇ ಇಟ್ಟುಕೊಂಡು ಈಗ ಯತ್ನಾಳ್ ಬೆಂಬಲಿಗರು ಕಾಶಪ್ಪವನ್ನ ಈ ಕಾಶಪ್ಪನವರ ಮೇಲೆ ಈಗ ದ ಜಲದಿಯಾಗಿ ಅಂದ್ರೆ ಜೋರಾಗಿ ತಮ್ಮದೇ ಆದಂತಹ ನಿಟ್ಟಿನಲ್ಲಿ ಎಚ್ಚರಿಕೆಗಳನ್ನು ಕೊಡ್ತಾ ನಿಮ್ಮ ಮನೆಗೆ ಬೀಗ ಹಾಕುವಂತ ಸಾಧ್ಯತೆ ಇದೆ, ದಯವಿಟ್ಟು ಹುಷಾರಾಗಿ ಎಚ್ಚೆತ್ತುಕೊಳ್ಳಿ ಅನ್ನುವ ನಿಟ್ಟಿನಲ್ಲಿ ಯತ್ನಾಳ್ ಎಲ್ಲಾ ಬೆಂಬಲಿಗರು ಕೂಡ ಈಗ ಕಾಶಪ್ಪನವರಿಗೆ ವಾರ್ನಿಂಗ್, ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಇದು ಎಲ್ಲಿಗೆ ಬಂದು ತಲುಪತ್ತೆ? ಜಯಮೃತ್ಯುಂಜಯ ಸ್ವಾಮೀಜಿಗಳು ಪೀಠ ಕಳೆದುಕೊಳ್ತಾರಾ? ಇಲ್ಲ ಯತ್ನಾಳ್ರವರ ಬೆಂಬಲಿಗರಿಂದ, ಯತ್ನಾಳ್ ಬೆಂಬಲತನದಿಂದ ಮತ್ತೆ ಅವರು ಸದೃಢರಾಗ್ತಾರ? ಅವರು ಮಾಡಿದಂತಹ ಈ ಹಿಂದುತ್ವಕ್ಕಾಗಿ ಮತ್ತೆ ಪಂಚಮಸಾಲಿ ಸಮುದಾಯಕ್ಕಾಗಿ ಕೆಲವೊಂದಿಷ್ಟು ಅನುದಾನಗಳು ಬೇಕು ಅಂತೇಳಿ ಮಾಡಿರುವಂತಹ ಹೋರಾಟಗಳಾಗಿರಬಹುದು ಅಥವಾ ರೋಡಿಗಿಳಿದಿರೋದಾಗಿರಬಹುದು, ಎಲ್ಲವೂ ಕೂಡ ಇದೆಯಲ್ಲ. ಇದರ ಬಗ್ಗೆ ಯತ್ನಾಳ್ ಅಭಿಪ್ರಾಯ ಇರೋದಕ್ಕೇನೆ ಸೊ ಏನಪ್ಪಾ ಅಂದ್ರೆ ಅವರ ಬೆನ್ನಿಗೆ ನಿಂತ್ಕೊಂಡಿರೋದು. ಅದಕ್ಕೆ ಏನು ಆಗಬಹುದು? ಈ ಮಠದ ಪೀಠ ಹೇಗಿರುತ್ತೆ, ಉಳಿಯತ್ತಾ ಇಲ್ವಾ? ಕಾಶಪ್ಪನವರು ಇದರಲ್ಲಿ ಗೆಲ್ಲುವಂತಹ ಸಾಧ್ಯತೆ ಇದೆಯಾ? ಅಥವಾ ಯತ್ನಾಳ್ರವರ ಬೆಂಬಲ ಬೆಂಬಲಿಗರು ಮತ್ತು ಯತ್ನಾಳ್ ಹಾಕುವಂಥ ಪ್ಲಾನ್ಗೆ ಇಲ್ಲಿ ಕಾಶಪ್ಪನವರು ಸೋಲುವಂಥದ್ದು ಇದೆಯಾ ಅನ್ನುವಂಥದ್ದನ್ನ ಮತ್ತಷ್ಟು ಮಾಹಿತಿಯನ್ನ ಇದರ ಬಗ್ಗೆ ನಾನು ನಿಮಗೆ ಕೊಟ್ಟೇ ಕೊಡ್ತೇನೆ. ಇದರ ಬಗ್ಗೆ ಇನ್ನಷ್ಟು ವಿಚಾರ ಸದ್ಗತಿಗಳನ್ನು ನೋಡಿ ಇನ್ನು ಮುಂದೆ ಏನೇನು ನಡೀತಾ ಇದೆ, ಇದ್ರ ಬಗ್ಗೆ ಏನೇನು ಆಗ್ತಾ ಇದೆ, ಮಠಕ್ಕೆ ಬೀಗ ಹೋಗತ್ತಾ ಅಥವಾ ಮಠಕ್ಕೆ ಬೀಗ ಕಾಶಪ್ಪನವರು ತೆಗೆಯೋದಿಲ್ವಾ, ಇದ್ರ ಬಗ್ಗೆ ಯತ್ನಾಳ್ರವರ ಅಭಿಪ್ರಾಯ ಏನಿದೆ, ಯತ್ನಾಳ್ ಯಾವ ರೀತಿ ಹೋರಾಟವನ್ನು ಮಾಡಬಹುದು ಇದಕ್ಕೆ ಮತ್ತು ಯತ್ನಾಳ್ ಯಾವ ರೀತಿ ನಡೆದುಕೊಳ್ಳಬಹುದು ಅನ್ನುವಂಥದ್ದನ್ನು ಕೂಡ ನಿಮ್ಮ ಮುಂದೆ ತಿಳಿಸುವಂತ ಪ್ರಯತ್ನ ಮಾಡುತ್ತೆ. KANNADAVVAN PUTHRA YouTube ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ಇಂತಹ ಸುದ್ದಿಗಳನ್ನು ನಿಮ್ಮ ಮುಂದೆ ತರ್ತಾನೆ ಇರುತ್ತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.